ಹಾಯ್, ನಮಸ್ಕಾರ ಎಲ್ಲರಿಗೂ. ಬೇಸಿಗೆ ಕಾಲ ಬಂತು, ಹೆಣ್ಮಕ್ಳಂತೂ ಕನ್ನಡಿ ಬಿಟ್ಟು ಬರಲ್ಲ. ನನ್ನ ಚರ್ಮ ಹಂಗಾಯಿತು ಹಿಂಗಾಯಿತು ಟ್ಯಾನ್ ಆಯಿತು ಹಾಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರಲ್ಲ, ಅವ್ರಿಗೆ ಒಂದು ಬೆಸ್ಟ್ ಹೋಮ್ ರೆಮಿಡಿನ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಹೊರಗಡೆ ಕೆಲ್ಸಕ್ಕೆ ಹೋಗೋರ್ಗಾಗಿರ್ಬೋದು, ಮನೆಯಲ್ಲೇ ಇರೋರು ಕೂಡ ಇದನ್ನು ಹಚ್ಕೊಂಡು ಬೆಳ್ಳಗಾಗ್ಬೋದು. ಡೈಲಿ ಹಚ್ತಾ ಬಂತು ಅಂದರೆ ನೀವು ಸಿಕ್ಕಾಪಟ್ಟೆ ಕಲರ್ ಆಗ್ತೀರಾ. ಹಾಗೆ ಗ್ಯಾರಂಟಿಯಾಗಿ ಹೇಳ್ಬೋದು, ಸಿಕ್ಕಾಪಟ್ಟೆ ಗ್ಲೋ ಅಂದರೆ ಗ್ಲೋ ಕೊಡುತ್ತೆ. ನಾನು ಬಳಸ್ತಾ ಇರೋದು ಕಾಫಿ ಪುಡಿ ಅಷ್ಟೇ. ಇದು ಮನೇಲಿ ಯಾವುದಿರುತ್ತೋ ಅದೇ ಕಾಫಿ ಪುಡಿನ ಯೂಸ್ ಮಾಡ್ತೀನಿ. ನಾನು ಇವತ್ತು ನೆಸ್ಕಾಫಿ ಇದು ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಹನಿನ ಯೂಸ್ ಮಾಡ್ತಾಯಿದ್ದೀನಿ, ನಿಂಬೆಹಣ್ಣು, ಅರ್ಶಿನದ ಪುಡಿ ಮತ್ತು ಕಡಲೆ ಹಿಟ್ಟು ಇಷ್ಟೇ ಯೂಸ್ ಮಾಡುವಂಥದ್ದು. ನನಗೆ ಇದು ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಯೂಸ್ ಮಾಡೋದು, ನಾನು ಯಾವುದೇ ಕಾರಣಕ್ಕೂ ಒಂದು ಫೇಶಿಯಲ್ ಮಾಡಿಸಲ್ಲ, ಒಂದು ಪಾರ್ಲರ್ಗಂತೂ ನಾನು ಇದಕ್ಕೆ ಹೋಗೋದೇ ಇಲ್ಲ. ಇವೆಲ್ಲ ಫೇಸಿಗೆ ನಾನು ಯಾವುದೇ ಕಾರಣಕ್ಕೂ ನಾನೇನು ಇದು ಮಾಡಿಸ್ಕೊಳಕ್ಕೋಗಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಪ್ಯಾಕ್ನ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಪ್ಯಾಕ್ನ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷ ಬಿಟ್ಬಿಟ್ಟು ಮತ್ತೆ ತಣ್ಣೀರಿಂದ ನೀವು ನೀಟಾಗಿ ಚೆನ್ನಾಗಿ ಸ್ಕ್ರಬ್ ಥರ ಮಾಡ್ಕೋಬೇಕು. ಮಾಡಿಕೊಂಡಾಗ ಫೇಸು ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ನನಗೆ ಸುಮಾರು ಜನ ಸಿಕ್ಕಿರೋರೆಲ್ಲ ಕೇಳ್ತಾ ಇರ್ತಾರೆ, ನಿಮ್ಮ ಫೇಸ್ ಇಷ್ಟೊಂದು ಕ್ಲಿಯರಾಗಿ ಇದಾಗಿ ಗ್ಲೋ ಆಗಿ ಕಾಣಿಸುತ್ತೆ. ನಾವು ಫೇಸಲ್ಲಿ ಕೆಲವ್ರಿಗೆ ಒಂಥರ ಆಗಿ ಕಾಣಿಸ್ತಾ ಇರುತ್ತೆ, ಸ್ಕಿನ್ನೆಲ್ಲ ಡ್ಯಾಮೇಜ್ ಡ್ಯಾಮೇಜ್ ಥರ ಕಾಣ್ತಾ ಇರುತ್ತೆ. ಇದನ್ನು ಒಂದು ಸತಿ ಹಚ್ಕೊಂಡು ನೋಡಿ. ಜೇನುತುಪ್ಪನೂ ಹಾಕ್ಬೇಕು ಅದಕ್ಕೆ. ಕೈಗೆಲ್ಲ ಹಚ್ಕೋಬೋದು, ಈ ಥರ ಕಾಲಿಗೂ ಕೂಡ ಹಚ್ಕೋಬೋದು. ನನ್ನ ಕೈ ಆಲ್ರೆಡಿ ಸ್ವಲ್ಪ ಬಿಸಿಲಿಗೆಲ್ಲ ಒಂಥರ ಆಗಿತ್ತು ಈ ನಡುವೆ, ಅದ್ರ ಕಡೆ ಗಮನನೇ ಕೊಡದಿರೋ ಸ್ವಲ್ಪ ಇದಾಗಿತ್ತು. ಹಾಗಾಗಿ ನಾನು ನಿಮ್ಮ ಮುಂದೆ ಕೈಗೂ ಕೂಡ ಹಚ್ಕೊಂಡು ತೋರಿಸ್ತೀನಿ ಎಷ್ಟು ನೀಟಾಗಿ ಆಗಿರುತ್ತೆ ಅಂತ ಅಂದರೆ, ಎಷ್ಟು ಚೆನ್ನಾಗಾಗುತ್ತೆ ಅಂತ ಅಂದರೆ ಅಷ್ಟು ಚೆನ್ನಾಗಾಗಿರುತ್ತೆ. ನೋಡ್ತಾ ಇರ್ಬೋದು, ನನ್ನ ಕೈ ಮುಂಚೆ ಥರ ಅಷ್ಟು ಡ್ರೈ ಇಲ್ಲ. ನಾವು ಫೇಸ್ಗೂ ಅಷ್ಟೇ ಸ್ವಲ್ಪ ಡ್ರೈ ಆದಮೇಲೆ ಸ್ವಲ್ಪ ನೀರನ್ನ ಹಾಗೇನೇ ಇದು ಮಾಡಿಕೊಂಡು ತೇವ ತೇವ ಥರ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಉಜ್ಕೊಬೇಕಾಗತ್ತೆ. ಈ ಥರ ಉಜ್ಕೊಂಡಾಗ ನಮಗೆ ಫೇಸು ಟೈಟಾಗಿ ಇದಾಗಿರುತ್ತೆ, ಕೂರುತ್ತೆ. ಆಮೇಲೆ ತುಂಬ ಚೆನ್ನಾಗಿ ಗ್ಲೋ ಕೂಡ ಆಗುತ್ತೆ. ನಾವು ಜೇನುತುಪ್ಪ ಬೇರೆ ಹಾಕಿರ್ತೀವಲ್ಲ, ಹಾಗಾಗಿ ಇದಾಗುತ್ತೆ. ನೋಡ್ತಾ ಇರ್ಬೋದು ನೀವೇನೇ. ನನಗೆ ಈ ಥರ ಎಲ್ಲ ಹಚ್ಕೊಂಡು ಒಂದು ಮೇಕಪ್ ಎಲ್ಲ ಆದಮೇಲೆ ಎಷ್ಟು ಸ್ಕಿನ್ನು ಗ್ಲೋ ಆಗಿ ಕಾಣುತ್ತೆ ಅಂತ ಅಂದರೆ, ನೀವೇ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ ಯಾವ ಥರ ಸ್ಕಿನ್ನು ಗ್ಲೋ ಆಗಿದೆ ಅಂತ. ನಾನು ಬೇರೆ ಏನೂ ಕೂಡ ಹಚ್ಚಲ್ಲ. ನೋಡಿ, ನಕ್ಕದಾಗ ನಮಗೆ ಸ್ಮೈಲು ಮಾಡಿದಾಗ ಎಷ್ಟು ಥರ ಕಾಣ್ತಾ ಇದೆ ಫೇಸು ಅಂತ, ಗ್ಲೋ ಗ್ಲೋ ಥರ ಕಾಣುತ್ತೆ. ನಿಮಗೂ ಕೂಡ ಈ ಥರ ಏನಾದ್ರು ಬೇಕು ಅಂತ ಅಂದರೆ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.